ಇಲ್ಲಿ ಕನ್ನಡ ಕುಸಿತ ಆದ್ರೆ ಇಡೀ ಕರ್ನಾಟಕದಲ್ಲಿ ಕನ್ನಡ ಕುಸಿತ ಆಗಿದೆ ಅಂತ ಲೆಕ್ಕ. ಹಾಗಾಗಿ ನಾವು ಮಾನ್ಯ ಶಿಕ್ಷಣ ಇಲಾಖೆಯವರ ಜೊತೆ ಒಂದು ಮಾಹಿತಿ ಕೇಳಿದ್ದೇವೆ. ತಾಲೂಕು ವೈಸ್ ನಮಗೆ ಅದು ಬೇಕು. ಯಾಕೆಂದ್ರೆ ಪ್ರಾಧಿಕಾರ ಮುಂದಿನ ದಿನಗಳಲ್ಲಿ ಈ ಅಂಕಿಅಂಶಗಳನ್ನು ಇಟ್ಟುಕೊಂಡು, ಈಗ ಮೈಸೂರು ಕನ್ನಡದ ಕೇಂದ್ರ, ಫೈಲಾದವರಲ್ಲಿ ಐದನೇ ಸ್ಥಾನದಲ್ಲಿ ಮೈಸೂರು ಇದೆ ಕನ್ನಡದ ಕೇಂದ್ರ. ಈಗ ಬೆಂಗಳೂರು ಅಂತ ಕಡೆ, ಹೈದರಾಬಾದ್ ಕರ್ನಾಟಕದಲ್ಲಿ ಹಾಗೇನಾದ್ರೆ ಅದು ಹಿಂದುಳಿದ ಕನ್ನಡದ ಕೇಂದ್ರ ಜಾಗ, ನಾಲ್ವಡಿಯವರಿದ್ದ ಜಾಗ ಅಥವಾ ಅದರ ಕಥೆ ಹೇಳೋದಿಲ್ಲ ನಾನು, ಅಲ್ಲಿನೇ ಕನ್ನಡ. ಹಾಗಾಗಿ ಮೈಸೂರು, ಧಾರವಾಡ, ಆಮೇಲೆ ಹಿಂದುಳಿದ ಪ್ರದೇಶಗಳು ಕೆಲವು ಯಾದಗಿರಿ ಅಂತ ಕಡೆ ಅಧ್ಯಾಪಕರು ಪಾಠ ಮಾಡುವ ಕ್ರಮದಲ್ಲಿ ದೋಷ ಇದೆಯಾ ಅಥವಾ ಇನ್ನಿತರ ಕಾರಣಗಳನ್ನು ಹುಡುಕೋದಕ್ಕೆ ಕನ್ನಡ ಅಭಿವೃದ್ಧಿಯಲ್ಲಿ ಅದು ಬೇಕು ಅಂತ ಹೇಳಿದ್ದೇವೆ. ಈ ಡಾಟಾ ಅಥವಾ ಈ ಮಾಹಿತಿ ಏನಿದೆ ನಮಗೆ ಮುಂದಿನ ದಿನಗಳಲ್ಲಿ ಯಾಕೆ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಮಕ್ಕಳು ಪಾಸ್ ಆಗ್ತಾ ಇಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಳ.